ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ, Maruti Suzuki company Ertiga Z D I plus second hand car ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಅದ್ರ ಲೊಕೇಶನ, ರೇಟ ಮತ್ತು ಓನರ್ ಮೊಬೈಲ್ ನಂಬರ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಪಾಸಿಂಗ್ ಐತಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ, Maruti Suzuki company Ertiga Z D I plus second hand car ಮಾರಾಟಕ್ಕಿದೆ. ಗೆಳೆಯರು, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಪಾಸಿಂಗ್ ಆಗೈತಿ ಅಂತ ಹೇಳ್ಯಾರ. ಮತ್ತು ಬಟನ್ ಮ್ಯಾಗ ಸ್ಟಾರ್ಟ್ ಆಕೈತಿ ಗಾಡಿ. ಗೆಳೆಯರ, ಎರ್ಟಿಗಾ ಎಷ್ಟು ಕಿಲೋಮೀಟ್ರ್ ಓಡಿತಪ್ಪ ಅಂದ್ರೆ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಚಿಲ್ಲರ ತಾಸು ಗಾಡಿ ಓಡೈತಿ. Ertiga Z D I plus ಯಾರು ತೊಗೊಳೋದ್ರ ಈ ಗಾಡಿ ತೊಗೋಬೋದು. ಒಳ್ಳೆ ಕಂಡೀಷನ್ ಗಾಡಿ ಐತಿ. ಮತ್ತು ಇನ್ಸು ಮತ್ತು ಇನ್ಶೂರೆನ್ಸ ನ್ಯೂ ಪಾರ್ಟಿ ಫುಲ್ ಐತಿ ಅಂತ ಹೇಳ್ಯಾರ. ಈ ಥರದ ಎರ್ಟಿಗಾದ ಲೊಕೇಶನ್ ನೋಡೋದಾರ ಮಹಾರಾಷ್ಟ್ರ ಸೈಡ್ ನಿಮಗಿದ ನೋಡಕ್ಕೆ ಸಿಗ್ತೈತಿ. ತೊಗೊಳೋದ್ರ ಹತ್ತ ಹೋಗಿ ನೋಡಬೇಕು. ಇಲ್ಲಿ ನಮ್ಮ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಅದ್ರಾಗ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನ ವಾಹನಗಳ ವಿಡಿಯೋಗಳ ಈ ಚಾನೆಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಅಂಥವು ಸೆಕೆಂಡ್ ಹ್ಯಾಂಡ ಕಾರ್ ಗಾಡಿ, tractor, trailer, J C B, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರೇ, ಎರ್ಟಿಗಾ ಮಾತ್ರ ಮಸ್ತ್ ಕಂಡೀಷನ್ ಐತಿ. ತಗೋವಂಥವ್ರ ತೊಗೋಬೋದು. ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಬಟನ್ ಸ್ಟಾರ್ಟ್ ಐತಿ. ಇನ್ಶೂರೆನ್ಸ ನ್ಯೂ ಫುಲ್ ಪಾರ್ಟಿ ಐತಿ. ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಗಾಡಿ ಚಿಲ್ಲರ ಓಡೈತಿ. ಲೊಕೇಶನ್ ಮಹಾರಾಷ್ಟ್ರ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೆ, ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ಪ್ರೈಜ್ ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಜ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರೇ. ಮತ್ತು ನಾವು ಎರ್ಟಿಗಾ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.